ಪ್ರತಿಷ್ಠೆ ಅಂತ್ಯಾಕೆ ಅನ್ಕೊಂತೀರಿ? ಕೃತಜ್ಞತಾ ಪೂರ್ವಕವಾದ ಭಕ್ತಿ ಅನ್ಕೊಳ್ಬಹುದಲ್ಲ. ನೋಡು ಪವಿತ್ರ, ಮನುಷ್ಯ ಏನೇ ಮಾಡಿದ್ರೂ ಇತಿಮಿತಿಯಲ್ಲೇ ಮಾಡಬೇಕು. ಮಿತಿ ಮೀರಿದರೆ ಅದನ್ನು ಹುಚ್ಚು ಅಂತಾರೆ. ಮುರುಳಿ ಮುನುಸಿನಿಂದ ಹೇಳಿದ. ಮನಸ್ಸಿಗೆ ತೋಚಿದ್ದನ್ನು ಅನ್ಕೊಂಡ್ಬಿಡೋದು, ಅರ್ಥವಿಲ್ಲದ ಕಟ್ಟುಪಾಡು ನಿರ್ಬಂಧಗಳನ್ನು ಮೈ ಮೇಲೆ ಹೇರ್ಕೊಳ್ಳೋದು, ಕೈಲಾಗದೆ ಕಷ್ಟಪಟ್ಟು ಇಲ್ಲ ಸಲ್ಲದ್ನೆಲ್ಲ ಮಾಡೋದು, ಹೊಸ ಹೊಸ ಅವತಾರಗಳನ್ನು ಮಾಡೋಕ್ಕೆ ಹೋದರೆ ಸುಮ್ಮನೆ ನಿನಗೂ ತೊಂದರೆ, ನಿನ್ನ ಸುತ್ತಲಿರೋ ನಮಗೂ ತೊಂದರೆ. ಅದೇ ನೀವು ಮಾಡ್ತಾ ಇರೋ ತಪ್ಪು. ಅವೆಲ್ಲ ತೊಂದರೆ ಅಲ್ಲ ರೀ, ತ್ಯಾಗ. ಏನನ್ನಾದರೂ ತ್ಯಾಗ ಮಾಡಿದ್ರೆ ಬಿಟ್ಕೊಟ್ರೇನೆ ಅದಕ್ಕೊಂದು ಬೆಲೆ. ಹೌದೌದು, ನೀನು ಹೇಳೋದು ಮಾಡ್ತಾ ಇರೋದು ನೋಡಿದ್ರೆ ಒಂದಲ್ಲ ಒಂದು ದಿನ ನನ್ನನ್ನೇ ತ್ಯಾಗ ಮಾಡಿ ನನ್ನನ್ನೇ ನಿನ್ನ ಪೂಜೆ ಹೋಮ ಹವನಕ್ಕೆ ಬಲಿ ಕೊಟ್ಬಿಡ್ತೀಯೇನೋ ಅನ್ನೋ ಅನುಮಾನ ನನಗೆ. ಮುರುಳಿಯ ಮಾತಿಗೆ ಕಿಲಕಿಲನೆ ನಕ್ಕಳು ಪವಿತ್ರ. ಇಲಿ ಹೋದರೆ ಹುಲಿ ಹೋಯ್ತು ಅಂತ ಆಡಬೇಡಿ. ನಿಮಗಾಗಿಯೇ ಅಲ್ವೇನ್ರಿ ಈ ಪೂಜೆ, ನಿಷ್ಠೆ, ನಿರ್ಧಾರಗಳು ಎಲ್ಲ. ನನ್ನ ಮಾಂಗಲ್ಯ ಭಾಗ್ಯ ಗಟ್ಟಿಯಾಗಿರಬೇಕು ಅನ್ನೋದೇ ನನ್ನ ಗುರಿ. ಅಹಲ್ಯೆ, ಸೀತಾ, ಅರುಂಧತಿ, ಮಂಡೋದರಿಯನ್ನು ನಿವಾಳಿಸಿ ಒಗೆಯಬೇಕು ನಿನ್ನ ಮುಂದೆ. ಗಂಡನಿಗಾಗಿ ಪೂಜೆ, ಗಂಡನ ಸಂತೋಷಕ್ಕಾಗಿ ಪೂಜೆ, ಗಂಡನಿಂದ ದೂರವಿರೋಕ್ಕೂ ಪೂಜೆ. ಬೇಷ್, ಅದ್ಭುತವಾದ ಹೆಂಡತಿನ ಕೊಟ್ಟಿರೋ ಆ ಬ್ರಹ್ಮನ್ಗೆ ಎಷ್ಟು thanks ಹೇಳಿದ್ರೂ ಸಾಲದು. ಒಂದು ಸಾರಿ ಸಿಗಲಿ ಅಂತ ಕಾಯ್ತಾ ಇದ್ದೀನಿ. ಅದ್ಯಾಕೆ ಅಷ್ಟೊಂದು ಬೇಜಾರು ಮಾಡ್ಕೊತಿದ್ದೀರಿ? ಇನ್ನೊಂದು 8 ದಿನ ತಾನೇ, ಪವಿತ್ರ ಸಮಾಧಾನಿಸಿದ್ಲು. ಬೇಜಾರೇನಿಲ್ಲ, ಎಲ್ಲಿ ಜಾಗ ಬಿಡು, ಸ್ಟೇ ಆರ್ಡ್ರ್ ತಂದಾಯ್ತಲ್ಲ, ನಾನು ಹೊರಗೆ ಹಾಲ್ನಲ್ಲಿ TV ನೋಡ್ತಾ ಸೋಫಾ ಮೇಲೆ ಮಲಗ್ತೀನಿ. ಮುರಳಿ ಎದ್ದೇಳುವ ಸಾಹಸ ಮಾಡಿದ. ಮನುಷ್ಯನಿಗೆ ಮನಸ್ಸಲ್ಲಿ ದೃಢತೆ ಇದ್ದರೆ ತಿಂಗಳಾನುಗಟ್ಲೆ ಒಂದೇ ಮಂಚದಲ್ಲಿ ಇಬ್ಬರು ಮಲಗಿದ್ರೂ ತಾಕದಂತೆ ಇರಬಹುದು ಗೊತ್ತಾ? ಸೋಫಾದಲ್ಲಿ ಮಲಗಿದ್ರೆ ಅದು ಫೋಮ್ದು, ನಿಮಗೆ ಹೀಟ್ ಆಗುತ್ತೆ. ಅದು ಅಲ್ಲದೆ ಇಕ್ಕಟ್ಟು, ಹೊರಗೆ ಬೇಡ, ಇಲ್ಲೇ ಮಲಗಿ. ಮುರುಳಿಗೆ ರೇಗಿ ಹೋಗಿ ಮಂಚದಿಂದಿಳಿದು ಅವಳಿಗೆ ಕೈ ಮುಗಿದ. ನಾನೊಬ್ಬ ಅಲ್ಪ ಮಾನವ, ನೀನು ದೈವಂಶ ಸಂಭೂತಳು, ನಿಮ್ಮಷ್ಟು ಸಂಯಮ ನನಗಿಲ್ಲ. ಇಲ್ಲೇ ಮಲಗಿದಾಗ ಒಂದು ಹೊತ್ತಿನಲ್ಲಿ ಏನೋ ಎಡವಟ್ಟಾಗೋದು, ನೀನು ಅಪಚಾರ ಆಯಿತು ಅಂತ ಕೂಗಿಕೊಂಡು ಕೊರಗಿಕೊಂಡು ಹೊರಳಾಡಿ ಅಳೋದು ಫಿಲಮ್ ಸ್ಟೈಲ್ನಲ್ಲಿ. ಮತ್ತೆ ಅದಕ್ಕೆ ಪ್ರಾಯಶ್ಚಿತವಾಗಿ ಹೊಸದಾಗಿ ಇನ್ನೊಂದು ಪೂಜೆಯನ್ನು ನಾನು ತಡೆಯಲಾರೆ. ಇವೆಲ್ಲ ಯಾಕೆ ರಗಳೆ, ನೀನು ನಿಶ್ಚಿಂತೆಯಾಗಿ ಮಲಗು. ನೀನು ಆಗಲೇ ಹೇಳಿದ ಹಾಗೆ ನನ್ನ ಪಾಡಿಗೆ ನಾನಿರ್ತೀನಿ. ನಿರಾಸೆ, ಹಾಸ್ಯ, ಕೋಪ, ವಿಷಾದ ಮಿಳಿತಗೊಳಿಸಿ ರಗ್ಗು ದಿಂಬನೆತ್ತಿಕೊಂಡು ಹೊರನಡೆದ. ಅವನು ಹೋದ 10-15 ನಿಮಿಷಗಳ ಕಾಲ ಪವಿತ್ರ ಯೋಚಿಸಿದ್ಲು. ಪಾಪ, ತುಂಬ ಆಸೆಯಿಂದಿದ್ದ, ನಿರಾಸೆ ಮಾಡಿದೆ. ಈ ಮಧ್ಯರಾತ್ರಿಯಲ್ಲಿ ರೂಮಿನಿಂದ ಹೊರಗೆ ಹಾಕಿದಂತಾಯಿತು. ಚಳಿಯಲ್ಲಿ ಇಕ್ಕಟ್ಟಿನಲ್ಲಿ ಮಲಗುವಂತೆ ಮಾಡಿದೆ ಎಂಬ ಪಶ್ಚಾತ್ತಾಪ ಮೂಡಿದ್ರೂ ಅದನ್ನು ಅಲ್ಲೇ ಮರೆ ಮಾಡಿದ್ಲು. ಹೊಸದಾಗಿ ಮದುವೆಯಾದ ತರುಣನಂತೆ ಇವನು ವರ್ತಿಸೋದು ಬಹಳ ತಪ್ಪು. ಮನುಷ್ಯ ದೈವದತ್ತ ಹೋಗಿ ಹತ್ತಿರವಾಗಲು ಮೊದಲು ತನ್ನ ಆಕಾಂಕ್ಷೆಗಳ ಮೇಲೆ, ಇಂದ್ರಿಯಗಳ ಮೇಲೆ ನಿಗ್ರಹವಿರಬೇಕು.
ಪೀಡೆ ದೈವ ಸಾಕ್ಷಾತ್ಕಾರಕ್ಕೆ ಮುಕ್ತಿಗೆ ಅಡ್ಡಿಯೇ ಆಹುದು. ಈ ನಿಟ್ಟಿನಲ್ಲಿ ಮನುಷ್ಯ ದೇಹವನ್ನು ದಂಡಿಸುವಲ್ಲಿ ನಾವಿನ್ನೂ ಮೊದಲು ಹೆಜ್ಜೆಯಲ್ಲಿದ್ದೇವೆ. ಮುಂದಕ್ಕೆ ಮುಂದಕ್ಕೆ ಅಂದುಕೊಳ್ಳುತ್ತಾ ಪವಿತ್ರಾಳ ಕಂಗಳು ನಿದ್ದೆಯ ಭರದಿಂದ ತಾವಾಗೇ ಮುಚ್ಚಿಕೊಂಡವು. ಅಂದಿನಿಂದ ಒಂದೊಂದು ರಾತ್ರಿ ಕಳೆಯುವುದು ಮುರಳಿಗೆ ದುರಸ್ತವೆನ್ನಿಸಿದರೂ ಪವಿತ್ರಾಳ ವಿನಾಕಾರಣದ ಕಟ್ಟುಪಾಡಿನ ಪ್ರತಿಷ್ಠೆಯಿಂದ ಅಸಮಾಧಾನಗೊಂಡು ಉದಾಸೀನ್ಯದ ತೆರೆಯಲ್ಲಿ ಅದನ್ನು ಮೆರೆಸಿದ. ಪವಿತ್ರ ಅವಶ್ಯಕತೆಗಿಂತಲೂ ಹೆಚ್ಚು ನಗುನಗುತ್ತಾ ಮಾತನಾಡಿಸಿದರೂ ಚುಟುಕಾಗಿ ಉತ್ತರಿಸಿಯೋ ತಲೆ ಅಲುಗಿಸಿಯೇ ಕೆಲಸಕ್ಕೆ ಹೋಗಿ ಬಂದು ಮಕ್ಕಳ ಬಳಿ ನಗುನಗುತ್ತಾ ಮಾತಾಡಿ ಸಮಯ ರಾತ್ರಿ ಹಾಲಿನಲ್ಲಿ ಮಲಗುತ್ತಿದ್ದ. ಅರ್ಜುನ್ ಮೂರನೆಯ ದಿನ ಅಚ್ಚರಿಯಿಂದ ಕೇಳಿದ, ಯಾಕಪ್ಪ ಸೋಫಾದ ಮೇಲೆ ಮಲಗ್ತಿದ್ದೀರಿ, ರೂಮ್ನಲ್ಲಿ ಮಲಗಲ್ವಾ? ಇಲ್ಲ ಕಣೋ, ರೂಮ್ನಲ್ಲಿ ಉಸಿರುಗಟ್ಟದಂತಾಗ್ತಿದೆ, ಶೆಕೆ. ಬರೀ ಸುಳ್ಳು, ಇದು ಡಿಸೆಂಬರ್ ತಿಂಗಳು, ಚಳಿ ಅಂತ ಒದ್ದಾಡ್ತಾ ಇದ್ರೆ ಶೆಕೆ ಅಂತೆ, ಸುಮ್ಮನೆ ಇರಪ್ಪ. ಅರ್ಜುನ್ ಪರೀಕ್ಷಾ ದೃಷ್ಟಿಯಿಂದ ತಾಯಿಯ ಮೊಗವನ್ನೊಮ್ಮೆ ತಂದೆಯ ಮೊಗವನ್ನೊಮ್ಮೆ ದಿಟ್ಟಿಸಿದಾಗ ಮುರಳಿ ಎಚ್ಚೆತ್ತುಕೊಂಡ. ಈಗಿನ ಕಾಲದ ಮಕ್ಕಳು ಓದಿನಲ್ಲಷ್ಟೇ ಅಲ್ಲದೆ ಪ್ರಾಪಂಚಿಕ ವಿಷಯಗಳಲ್ಲೂ ಚುರುಕಾಗಿರ್ತಾರೆ. ತನಗಿಂತ ಎತ್ತರ ಬೆಳೆದಿರುವ ಮಗ 10 ವರ್ಷದ ಮಕ್ಕಳಿಗೆ ಟಿವಿ, ಸಿನಿಮಾ, ಫ್ರೆಂಡ್ಸ್ ಇತ್ಯಾದಿ ಮಾಧ್ಯಮಗಳಿಂದ ಪ್ರೀತಿ, ಪ್ರೇಮ, ಗಂಡ ಹೆಂಡತಿಯ ಬಗ್ಗೆ ಗೊತ್ತಿರುವಾಗ ಇವನಿಗೆ 15 ವರ್ಷಗಳು. ಮಕ್ಕಳು ದೊಡ್ಡವರಾದ ಮೇಲೆ ಎಲ್ಲದರಲ್ಲೂ ಹುಷಾರಾಗಿರಬೇಕು ಎಂದುಕೊಳ್ಳುತ್ತಾ ನಟಿಸಿದ. ಚಳಿ ಇದ್ರೂ ಅದ್ಯಾಕೋ ನನಗೆ ಮಾತ್ರ ಹಾಗನ್ನಿಸುತ್ತೆ. ನಾನು ಒದ್ದಾಡ್ತಾ ಇದ್ದುದನ್ನು ನೋಡಿ ನಿಮ್ಮಮ್ಮನೇ ಹೊರಗೆ ಮಲಗಿ ಒಂದೆರಡು ದಿನ ಅಂದ್ಲು ಅಲ್ವೇನೆ? ಅಲ್ಲೇ ಕುಳಿತು ಹೂಬತ್ತಿ ಹೊಸೆಯುತ್ತಿದ್ದ ಪವಿತ್ರ ತಕ್ಷಣ ಅರ್ಥ ಮಾಡಿಕೊಂಡು ಉತ್ತರಿಸಿದ್ಲು. ಹ್ಞೂ ಕಣೋ ಅಚ್ಚು, BP ಗಿಪಿ ಶುರುವಾಗಿದೆಯೋ ಏನೋ ನಿಮ್ಮಪ್ಪನಿಗೆ, ಚೆಕ್ ಮಾಡಿಸ್ಬೇಕು. ಒಂದು ಕೆಲಸ ಮಾಡಿ ಅಮ್ಮ, ನಾವಿಬ್ಬರು ಮಲ್ಗೋ ರೂಮ್ಗೆ ನೀವಿಬ್ಬರು ಶಿಫ್ಟ್ ಆಗಿ. ನಿಮ್ಮ ರೂಮ್ ಮೂಲೆಯಲ್ಲಿದೆ, ಪುಟ್ಟದಾಗಿ ಚೆನ್ನಾಗಿದೆ, ಕತ್ತಲು ಕತ್ತಲಾಗಿರುತ್ತೆ, ಬೆಚ್ಚಗೆ ಮಲಗಬಹುದು, ನಾವು ಮಲಗ್ತೀವಿ. ಅರ್ಜುನ್ ಉತ್ಸಾಹದಿಂದ ತನ್ನ ಸಲಹೆ ಇಟ್ಟ. ಏನೂ ಬೇಡ, ಮಲ್ಗೋ ವಿಷಯದಲ್ಲಿ ಕುಂಭಕರ್ಣ ನೀನು. ಕತ್ತಲು ಕತ್ತಲು ಬೆಚ್ಚ ಬೆಚ್ಚಗೆ ಅಂತ ದಿನಕ್ಕೆ 20 ಗಂಟೆಗಳ ಕಾಲ ನಿದ್ದೆ ಮಾಡಿದ್ರೂ ಮಾಡಿಬಿಡ್ತೀಯ ಅಂತಹ ಮಹಾ ಸೋಂಬೇರಿ. ತತ್ಕ್ಷಣ ಮುರಳಿ ಮಗನ ಸಲಹೆಯನ್ನು ನಿರಾಕರಿಸಿ, ಕರೆಕ್ಟಾಗಿ ಹೇಳಿದ್ರಿಪ್ಪ, ಮಹಾ ಸೋಂಬೇರಿ ಇವನು, 10th ಬೇರೆ, ಮಲ್ಗಿ ಮಲ್ಗಿ ಟೈಮ್ ವೇಸ್ಟ್ ಆದರೆ ಫೇಲ್ ಆಗ್ತಾನೆ. ಪೂಜಾ ಬ್ಯಾಗಿಗೆ ಪುಸ್ತಕಗಳನ್ನು ಜೋಡಿಸಿಟ್ಟುಕೊಳ್ಳುತ್ತಿದ್ದವಳು ಹೇಳಿದಾಗ ಅರ್ಜುನ್ ಬೆರಳು ತೋರಿಸಿದ. ಥೂ, ಅಪಶಕುನದ ಹಕ್ಕಿ, ನನ್ನ ಸುದ್ದಿಗೆ ಬಂದರೆ ಸರಿಯಾಗಿ ತಿಂತೀಯ ನೋಡು. ಮುರಳಿ ಮಗನನ್ನು ನೋಡಿ ರೇಗಿದ. ಏನೋ ಅದು ರೌಡಿಗಳ ತರಹ ಬೆದರಿಸೋದು, ಹೆಣ್ಮಕ್ಳ ಹತ್ರ ಮಾತನಾಡೋ ರೀತಿನ ಇದು, ಮ್ಯಾನರ್ಸ್ ಇಲ್ವಾ? ಅವಳಿಗಿದೆಯಾ ಮ್ಯಾನರ್ಸ್? ಚಿಕ್ಕವಳು, ಹೆಣ್ಣು ಮಗು ಅಂತ ನೀವು ತುಂಬ ಲಿಬರ್ಟಿ ಕೊಟ್ಟು ಎಲ್ಲದಕ್ಕೂ ಮೂಗು ತೂರಿಸ್ಕೊಂಡು ಹೀಗೆ ಅವಳು ಮರ್ಯಾದೆ ಕೊಡಬೇಕು ತಾನೆ.
ಪವಿತ್ರ ಮಗನ ಪರ ವಕಾಲತ್ತು ವಹಿಸಿದ್ಲು. ಮರ್ಯಾದೆ ತಗೋಬೇಕು ಅನ್ನೋರು ಅದಕ್ಕೆ ತಕ್ಕ ಹಾಗೆ ನಡ್ಕೋಬೇಕು. ದೊಡ್ಡವನು ನಾನು ಅನ್ನೋ ದುರಹಂಕಾರದಿಂದ ಮಾತನಾಡಿದ್ರೆ ಅವಳು ಹಾಗೆ ನಡ್ಕೊತಾಳೆ. ಅರ್ಜುನ್, ಇನ್ಮುಂದೆ ಅವಳನ್ನು ಮಾತನಾಡಿಸುವಾಗ ಮೃದುವಾಗಿ ಪ್ರೀತಿಯಿಂದ ಮಾತನಾಡಿಸು, ಗೊತ್ತಾಯ್ತಾ? ಮುರಳಿ ಮಗನಿಗೆ ಆದೇಶಿಸಿದ. ಪೂಜಾ ತಂದೆಗೆ ಕಾಣದಂತೆ ಅಣ್ಣನನ್ನು ಅಣಕಿಸಿ ನಕ್ಕಳು. ಅರ್ಜುನ್ ಪಿಟಿ ಪಿಟಿ ಎಂದು ಬೈದುಕೊಂಡ. ಗೊತ್ತಾಯ್ತೇನೋ? ಜೋರಾಗಿ ಕೇಳಿದ ಮುರಳಿ. ಹ್ಞೂ, ಗೊತ್ತಾಯ್ತು. ಪೂಜಾ, ನಿಂದೇನೂ ಹೆಚ್ಚುಗಾರಿಕೆ ಇಲ್ಲ. ಅಣ್ಣ ನಿನಗಿಂತ ದೊಡ್ಡೋನು, ನೀನು ಮರ್ಯಾದೆ ಕೊಡಲೇಬೇಕು. ರೇಗಿಸೋದಾಗ್ಲಿ ವಾದಿಸೋದಾಗ್ಲಿ ಮಾಡ್ಕೂಡ್ದು, ಗೊತ್ತಾಯ್ತಾ? ಹ್ಞೂ ಅಪ್ಪ, ಅತ್ಯಂತ ವಿನಯತಳಾಗಿ ಒಪ್ಕೊಂಡ್ಲು ಪೂಜಾ. ಇನ್ನೊಂದು 10-15 ನಿಮಿಷ ಕಳೆಯೋದ್ರೊಳಗೆ ಮುರಳಿಯ ಬೆದರಿಕೆ ಬುದ್ಧಿವಾದವನ್ನು ಮೀರಿ ಇಬ್ಬರು ಮತ್ತೆ ವಾದ ಜಗಳ ಶುರು ಮಾಡುವ ಸಂಭವವಿದೆಯೆಂದು ನಾಲ್ಕು ಜನಕ್ಕೆ ಗೊತ್ತಾದರೂ ಹೇಳಬೇಕಾಗಿರೋದನ್ನು ಮುರಳಿ ಹೇಳಿದ. ಮಕ್ಕಳಿಬ್ಬರು ಒಪ್ಪಿದ್ರು. ಪವಿತ್ರ ಸಾಕ್ಷಿಯಾಗಿದ್ಲು. ಪೂಜಾ, ಒಳ್ಳೇದಾಯಿತು. ನನಗೆ ಆ ರೂಮ್ ಸ್ವಲ್ಪನೂ ಇಷ್ಟ ಇಲ್ಲ. ಕತ್ಲು ಕತ್ಲು ಇರೋದ್ರಿಂದ ಭಯ ಆಗುತ್ತೆ ಎಂದ್ಲು ನೆನೆಸಿಕೊಳ್ಳುತ್ತಾ. ಅದೇನೇ ಪೂಜಾ, ಯಾವಾಗಲೂ ಭಯ ಭಯ ಅಂತೀಯ? ಇರೋದು 4 ಜನ, ಚಿಕ್ಕ ಮನೆ, ಎದುರು ಬಿದ್ದರೆ ರೂಮ್ಗಳು. ನೀನೇನು ಸಣ್ಣ ಮಗುನ? ಕೆಲವು ಹುಡುಗಿರನ್ನು ನೋಡು, ಒಬ್ಬರೇ ಪ್ರಪಂಚನ ಆಳ್ ಬರ್ತಾರೆ, ಚೂಟಿಯಾಗಿರಬೇಕು, ಪವಿತ್ರ ಬೋಧಿಸಿದ್ಲು. ಪೂಜಾ, ಭಯ ಅಂದರೆ ಭಯ ಅಂತೀನಿ. ಸುಮ್ಮ ಸುಮ್ಮನೆ ಹೇಳೋಕೆ ನನಗೇನು ಆಸೆನಾ? ಎಲ್ಲರ ತರಹ ನಾನು ಇರೋಕ್ಕಾಗಲ್ಲ, ನನ್ನ ತರಹ ಎಲ್ಲರೂ ಇರೋಕ್ಕಾಗಲ್ಲ, ಏನು ಮಾಡೋದು ಎಂದ್ಲು ದೊಡ್ಡ ಮನುಷ್ಯಳಂತೆ. ತುಂಬ ಮಾತು ಕಲ್ತ್ಬಿಟ್ಟಿದೀಯಾ ಅಂತ ತೋರಿಸ್ಕೊಳ್ಳೋದಕ್ಕೆ ಎದುರು ಜವಾಬು ಕೊಡೋದಕ್ಕೆ ಶುರು ಮಾಡಿದ್ಯಾ? ಒಂದಿನ ಸರಿಯಾಗಿ ಗ್ರಹಚಾರ ಬಿಡಿಸ್ತೀನಿ. ಪವಿತ್ರ ಹೂಬತ್ತಿಗಳನ್ನು ಡಬ್ಬದಲ್ಲಿ ಇರಿಸುತ್ತಾ ಮಾತು ಮುಗಿಸುವ ಸನ್ಹದಲ್ಲಿ ಬಾಯಿ ತಪ್ಪಿ, ಅದು ಅಲ್ಲದೆ ನಿಮ್ಮ ರೂಮು ದೇವ ಮೂಲೆಯಲ್ಲಿ ಇರೋದ್ರಿಂದ ನಾವಿಬ್ಬರು ಅಲ್ಲಿ ಮಲಗಬಾರದು ಎಂದು ಬಾಯ್ಬಿಟ್ಲು. ಮುರಳಿ ಥಟ್ಟನೆ ಆಕ್ಷೇಪಪೂರ್ವಕವಾಗಿ ನುಡಿದ ಕೂಡಲೇ ತನ್ನ ತಪ್ಪಿನ ಅರಿವಾಯಿತು ಪವಿತ್ರಾಳಿಗೆ. ನಾಲ್ಗೆ ಕಚ್ಕೊಂಡು ಡಬ್ಬ ತೆಗೆದುಕೊಂಡು ಮೆಲ್ಲನೆ ಎದ್ಲು. ಊಟಕ್ಕೆ ಹಾಕ್ತೀನಿ ಅಮ್ಮ, ನೀವಿಬ್ಬರು ಅಲ್ಲಿ ಯಾಕೆ ಮಲಗಬಾರ್ದು? ಪೂಜಾಳ ಪ್ರಶ್ನೆಯಿಂದ ತಬ್ಬಿಬ್ಬಾದ್ಲು ಪವಿತ್ರ. ಗಂಡನತ್ತ ನೋಡಿದ್ಲು ಸಹಾಯಕ್ಕಾಗಿ. ಮುರಳಿ, ವಾಸ್ತುಶಾಸ್ತ್ರ ಅಂದರೆ ಗೊತ್ತಾ ನಿನಗೆ ಪೂಜಾ ಎಂದ. ಹ್ಞೂ, ಅದೇನೋ ಮನೆ ಕಟ್ಟಿಸುವಾಗ ಹೀಗೀಗೆ ಇರಬೇಕು ಅಂತ. ಅದರ ಪ್ರಕಾರ ಯಾರು ಹೇಗೆ ಯಾವ ದಿಕ್ಕಿನಲ್ಲಿ ತಲೆ ಹಾಕಿ ಮಲಗಬೇಕು, ಯಾವ ರೂಮ್ನಲ್ಲಿದ್ದರೆ ಹೇಗೆ ಆರೋಗ್ಯ ಚೆನ್ನಾಗಿರುತ್ತೆ ಅಂತೆಲ್ಲ ತಿಳಿಸಿದ್ದಾರೆ. ಅದರ ಪ್ರಕಾರ ಮನೆಗೆ ಯಜಮಾನ ಯಜಮಾನಿ ಕುಬೇರ ಅಂದರೆ ಐಶ್ವರ್ಯದ ದೇವತೆ ವಾಸಿಸೋ ಕಡೆ ಅಥವಾ ಕೋಣೆಯಲ್ಲಿ ಮಲಗಿದ್ರೆ ತುಂಬ ದುಡ್ಡು ಬರುತ್ತಂತೆ. ಆ ರೂಮ್ ಚಿಕ್ಕದಾದರೂ ಕುಬೇರನ ಮೂಲೆಯಲ್ಲಿರೋದ್ರಿಂದ ನಾನು ಅಮ್ಮ ಅಲ್ಲಿ ಮಲಗ್ತೀವಿ. ವಿದ್ಯೆ, ಆರೋಗ್ಯ.
ಚೆನ್ನಾಗಿರಲಿ ಎಂದು ದೇವಮೂಲೆಯಲ್ಲಿರೋ ರೂಮ್ ನಿಮಗೆ. ಹೌದಾ, ಒಳ್ಳೇದಾಯಿತು. ನೀವು ಆ ರೂಮ್ನಲ್ಲೇ ಇರಿ. ಚೆನ್ನಾಗಿ ದುಡ್ಡು ಬಂದರೆ ಕಾರ್ ತಗೋಬೋದು, ದೊಡ್ಡ ಮನೆ ಕಟ್ಟಿಸ್ಬೋದು. ಆಶ್ರಿತ ಮನೆ ತರಹ ಮುಂದೆ ಗಾರ್ಡನ್, ಸ್ವಿಂಗ್, ಟೆರೆಸ್ನಲ್ಲಿ ಫೂಲ್ ಇರೋ ದೊಡ್ಡ ಮನೆ ಇರಬೇಕು ನಮಗೆ ಅಂತ ನನ್ನ ಆಸೆ. ತುಂಬ ಸೂಪರ್ ಆಗಿದೆ ಅವರ ಮನೆ. ಗೆಳತಿ ಮನೆಯ ಅಂದ ಚಂದವನ್ನು ನೆನೆಸಿಕೊಳ್ಳುತ್ತಾ ಪೂಜಾ ನಿರಾಸೆ ಖುಷಿಯಲ್ಲಿ ಹೇಳಿದ್ಲು. ನಾವು ದೊಡ್ಡ ಮನೆ ಕಟ್ಟಿಸ್ಬೇಕಪ್ಪ. ಆಯ್ತಮ್ಮ, ಆಗಲಿ. ಇನ್ನೆರಡು ವರ್ಷದಲ್ಲಿ ನಿನ್ನ ಆಸೆ ಪ್ರಕಾರವೇ ನೀನು ಪ್ಲ್ಯಾನ್ ಮಾಡಿದ ರೀತಿಯಲ್ಲೇ ದೊಡ್ಡದೊಂದು ಮನೆ ಕಟ್ಟಿಸೋಣವಂತೆ. ಮುರುಳಿ ಆತ್ಮವಿಶ್ವಾಸದಿಂದ ಮಗಳ ಕೈ ಹಿಡಿದು ಸಮಾಧಾನಿಸಿದಾಗ ಪವಿತ್ರಾಳು ಅದನ್ನೇ ಅನುಮೋದಿಸಿದ್ಲು. ಹೌದು ಪೂಜಾ, ನಾನು ಮಾಡ್ತಾ ಇರೋ ಪೂಜೆಗಳಿಂದ ಖಂಡಿತವಾಗಿ ದೇವರು ಎಲ್ಲರಿಗೂ ಎಲ್ಲವನ್ನು ಕೊಟ್ಟೇ ಕೊಡ್ತಾನೆ. ನನಗೆ ನಂಬಿಕೆ ಇದೆ. ಮುರುಳಿ ಮುಖ ಕಿವುಚಿಕೊಂಡು ಮಗಳ ಕೈ ಬಿಟ್ಟು ಕೈ ತೊಳೆಯಲು ವಾಶ್ ಬೇಷನ್ನತ್ತ ನಡೆದ. ಗುರುವಾರ ಶಾರದಾ ಮನೆಯಲ್ಲಿ ಭಜನೆ ತುಂಬ ವೈಭವವಾಗಿ ಜರುಗಿತು. ನೆಂಟರು, ಸ್ನೇಹಿತರು ಬಹಳಷ್ಟು ಜನ ಸೇರಿದ್ದು ಎಲ್ಲರೂ ಒಟ್ಟಿಗೆ ದನಿ ಬೆರೆಸಿ ಏರಿಸಿ ಒಟ್ಟಾಗಿ ಹಾಡುವಾಗ ಹಚ್ಚಿಟ್ಟ ಹತ್ತಾರು ಬತ್ತಿಗಳು ಕಾಂತಿಯಲ್ಲಿ ನಾನಾ ತರಹದ ಬಣ್ಣ ಬಣ್ಣದ ಹೂಹಾರಗಳಿಂದ ಶೋಭಾಯಮಾನವಾಗಿ ಕಂಗೊಳಿಸುತ್ತಿದ್ದ ಶ್ರೀ ವೆಂಕಟೇಶ್ವರ, ಶ್ರೀ ರಾಘವೇಂದ್ರ ಸ್ವಾಮಿ, ಶ್ರೀ ಶಿರಡಿ ಸಾಯಿಬಾಬರ ಪಟಗಳು ಅಂದದಿಂದ ಧೂಪ, ಕರ್ಪೂರ, ಅಗರಬತ್ತಿಗಳ ಸುವಾಸನೆಯಿಂದ ನಿರ್ಮಿತವಾದ ಭಕ್ತಿಯ ವಾತಾವರಣದಲ್ಲಿ ಅಲೌಕಿಕ ಆನಂದದಲ್ಲಿ ಮೈಮರೆತು ಆನಂದದಲ್ಲೇ ತೇಲಾಡಿದ್ಲು ಪವಿತ್ರ. ಪ್ರಪಂಚದಲ್ಲಿ ಇದಕ್ಕಿಂತಲೂ ನಿಜವಾದ ಆನಂದ ಉಂಟೆ ಸ್ವಾಮಿ? ನಿನ್ನ ಭಜಿಸೋದ್ರಿಂದ ದೊರಕುವ ನೆಮ್ಮದಿ ಈ ಜಗತ್ತಿನಲ್ಲಿ ಯಾವ ಲೌಕಿಕ ವಸ್ತು ವಿಷಯವೂ ಕೊಡಲಾಗದು. ಸಂಸಾರ, ಗಂಡ, ಮಕ್ಕಳು ಎಲ್ಲವೂ ಬಂಧನವೇ ಎಂದು ಮನದಲ್ಲೇ ಅಂದುಕೊಳ್ಳುತ್ತಾ ದೈನ್ಯತೆಯಿಂದ ಮತ್ತೆ ಮತ್ತೆ ದೇವರುಗಳನ್ನು ಹೃದಯದಲ್ಲಿ ತುಂಬಿಕೊಳ್ಳುತ್ತಾ ತಣದ್ಲು. ಊಟದ ನಂತರ ಸಮಾಜದವರು ಮುಂದಿನ ರೂಮ್ನಲ್ಲಿ ಮಾತನಾಡುತ್ತಾ ಕುಳಿತರು. ಊಟ ಲೇಟ್ ಆಯಿತು, ಸ್ವಲ್ಪ ಹೊತ್ತು ಕೂತು ಸುಧಾರಿಸ್ಕೊಂಡು ಹೊರಡಿ, ಶಾರದಾ ಗೆಳತಿಯರಿಗೆ ಹೇಳಿದ್ಲು. ಜನ ಜಾಸ್ತಿ ಆಗಿ ಹೋಗಿ ನಿಮ್ಗಳನ್ನು ಪೂಜೆ ಆಗುವಾಗ ಸರಿಯಾಗಿ ಗಮನಿಸೋಕೆ ಆಗಲಿಲ್ಲ. ನೀವು ಊಟ ಮಾಡೋ ಅಷ್ಟರಲ್ಲಿ ಊಟದ ಟೈಮ್ ಮೀರಿತು. ಸಾರಿ ಕಣ್ರೆ. ಪರವಾಗಿಲ್ಲ ಬಿಡಿ, ಜನ ಜಾಸ್ತಿ ಇರುವಾಗ ಅದೆಲ್ಲ ಏನು ಮಾಡೋಕ್ಕಾಗಲ್ಲ. ಮನೆಯಲ್ಲೂ ನಾವೇನು ಬೇಗ ತಿಂತೀವ? ಬೆಳಗ್ಗೆ ಸ್ಕೂಲ್, ಆಫೀಸ್ಗಳಿಗೆ ಎಲ್ಲರನ್ನೂ ಸಾಗಹಾಕೋಷ್ಟರಲ್ಲಿ ತಿಂಡಿ ಟೈಮ್ ಆಗೋಗಿರುತ್ತೆ. ನಂತರ ಸ್ನಾನ, ಪೂಜೆ, ಅಡುಗೆ, ಅದೆತ್ತಿಡು ಇದೆತ್ತಿಡು, ಒಣಗಿ ಹಾಕು, ಮಡಚಿಡು, ಹೀಗೆ ಊಟ ಮುಗಿಸುವಾಗ ಗಂಟೆ 3 ಆಗೇ ಹೋಗಿರುತ್ತೆ. ಹಾಗೆ ನೋಡಿದ್ರೆ ಊಟ ಇವತ್ತು ಬೇಗ ಆಗಿರೋದು, ಪವಿತ್ರ ವಿವರಿಸಿದ್ಲು. ಪವಿತ್ರಾಳ ಮಾತನ್ನು ತಲೆಯನ್ನೇ ದೂಗುತ್ತಾ ಅನುಮೋದಿಸಿದ್ರು ಮೋಹನಾಂಬ. ಮನೆಯಲ್ಲಿರೋ ಹೆಂಗಸರ ಹಣೆ ಬರಹವೇ ಇಷ್ಟು. ಮಧ್ಯಾಹ್ನ ಮಲ್ಗೋಣ ಅಥವಾ ಅರ್ಧ ಗಂಟೆ ರಿಲ್ಯಾಕ್ಸ್ ಮಾಡ್ಕೊಳ್ಳುತ್ತಾ TV ನೋಡೋಣ ಅಂತ ಕೂರೋ ಅಷ್ಟರಲ್ಲಿ ಮಕ್ಕಳು ಹಾಜರ್. ಅವರಿಗೆ ಊಟ, ತಿಂಡಿ, ಮತ್ತೊಂದು ರೌಂಡ್ ಪಾತ್ರೆ, ರಾತ್ರಿ ಅಡಿಗೆಗೆ ತಯಾರಿ.
ಮತ್ತೆ ಮಾರನೇ ದಿನಕ್ಕೆ ತಯಾರಿ, ಐರನ್, ಆಳು ಮೂಳು ಅಂತ ಆಗೋ ಅಷ್ಟರಲ್ಲಿ ಗಂಟೆ 10. ಯಾರ ಹತ್ರ ಕೂತು 2 ನಿಮಿಷ ನಗ್ನಗ್ತಾ ಮಾತನಾಡೋಕ್ಕಾಗಲ್ಲ. ಮಕ್ಕಳನ್ನು ಓದಿಸೋಕ್ಕಾಗಲಿ ಒಂದು ದಿನವೂ ಸರಿಯಾಗಿ ಆಗಲ್ಲ. ಕೆಲಸದವರಿದ್ದರೂ ಕೆಲಸ ಮುಗಿಯಲ್ಲ ನಮ್ಮದು. ಶರ್ಮಿಳಾ ತನ್ನ ಅಭಿಪ್ರಾಯ ಮಂಡಿಸಿದ್ಲು. ಕೆಲಸಕ್ಕೆ ಹೊರಗೆ ಹೋಗೋ ಹೆಂಗಸರಾದರೂ ದಬದಬ ಅಂತ ಹೇಗಂದ್ರೆ ಹಾಗೆ ಮುಗಿಸಿ ಟೈಮ್ಗೆ ಒಂಚೂರಾದರೂ ತಿಂದು ತೊಗೊಂಡು ಹೋಗ್ತಾರೆ. ಅಲ್ಲಿ ಮಧ್ಯಾಹ್ನ ಎಲ್ಲರ ಜೊತೆ ಕೂತು ಮಾತನಾಡುತ್ತಾ ರಿಲ್ಯಾಕ್ಸ್ ಮಾಡಿಕೊಂಡು ತಿಂತಾರೆ. ಕೆಲಸ ಮಧ್ಯೆ ಮಧ್ಯೆ ಕಾಫಿ, ಟೀ ಬ್ರೇಕ್ಗಳು, ಮಾತುಕತೆ, ಮೈ ಮುರಿಯೋ ಚಾಕ್ರಿ ಏನಿಲ್ಲ. ಸಂಪಾದಿಸ್ತಾರೆ ಅಂತ ಮನೆಯಲ್ಲಿ ಅವರ ಬಗ್ಗೆ ಭಯ, ಮರ್ಯಾದೆ. ಗಂಡ, ಮಕ್ಕಳು, ಉಳಿದವರು ಕಾಮೆಂಟ್ ಮಾಡಲ್ಲ, ಅಡ್ಜಸ್ಟ್ ಮಾಡಿಕೊಂಡು ಹೋಗ್ತಾರೆ, ಹೆಲ್ಪ್ ಮಾಡ್ತಾರೆ. ಅವರೇ ನಮಗಿಂತ ಎಷ್ಟೋ ಬೆಟರ್. ಅವಳ ಮಾತಿನಲ್ಲಿ ಕೆಲಸಕ್ಕೆ ಹೋಗುವ ಹೆಂಗಸರ ಬಗ್ಗೆ ಒಂದು ಮೆಚ್ಚುಗೆ, ಅದರೊಂದಿಗೆ ಸ್ವಲ್ಪ ಅಸೂಯೆಯು ಬೆರೆತಿರುವಂತೆ ಅನಿಸಿತು. ನನಗೂ ಮದುವೆ ಆದಮೇಲೆ ಕೆಲಸಕ್ಕೆ ಹೋಗಿ ನಾಲ್ಕು ಕಾಸು ಸಂಪಾದಿಸಬೇಕು ಅಂತ ಆಸೆ ಇತ್ತು. ಆದರೆ ನಮ್ಮತ್ತೆ ಮನೆಯವರು ಮೊದಲೇ ಹೇಳಿಬಿಟ್ಟಿದ್ರು. ನಮ್ಮ ತಂದೆ ಹತ್ರ ನಮ್ಮದು ದೊಡ್ಡ ಕುಟುಂಬ, ಬರೋ ಹುಡುಗಿ ಮನೇನ ತೂಗಿಸ್ಕೊಂಡು ಹೋಗಬೇಕು, ಕೆಲಸಕ್ಕೆ ಕಳಗ್ಸಲ್ಲ ಅಂತ. ಹುಡುಗ ಚೆನ್ನಾಗಿದ್ದಾನೆ ಅಂತ ಹೇಳಿ ನನ್ನನ್ನು ಕೇಳ್ದೇನೆ ಹ್ಞೂ ಅಂದ್ಬಿಟ್ರು. ಮದುವೆ ಆದಾಗಿನಿಂದ ಬರೀ ಕತ್ತೆ ಚಾಕ್ರಿನೇ. 3 ನಾದ್ನಿಯರಿದ್ರೂ ಒಂದು ಕೆಲಸಕ್ಕೂ ಬರ್ತಾ ಇರಲಿಲ್ಲ. ಅವರು ಮದುವೆ ಆದರೂ ಹೋದ್ರೂ ನೆಮ್ಮದಿ ಇಲ್ಲ. ಪ್ರತಿ ವಾರವೂ ಒಬ್ಬರಲ್ಲಿ ಒಬ್ಬರು ಹಾಜರು. ಮೊದಲ ದಿನ ಹೇಗೆ ನೋಡ್ಕೊಳ್ತಿದ್ವೋ ಹಾಗೆ ನೋಡ್ಕೊಳ್ಳೋದಿದ್ರೆ ನಮ್ಮ ಅತ್ತೆಗೆ ಕೋಪ. ಸಾಕಾಗುತ್ತೆ ಈ ಸಮಾಜ, ಭಜನೆ ಅಂತ ಸಮಯ ಮಾಡಿಕೊಂಡು ಬರೋದು ಅವರಿಗೆ ಇಷ್ಟ ಇಲ್ಲ. ಆದರೆ ಸ್ವಲ್ಪ ಸಮಾಧಾನವಾದರೂ ಸಿಗುತ್ತೆ ಅಂತ ಕೇರ್ ಮಾಡದೆ ಬಂದ್ಬಿಡ್ತೀನಿ. ಪವಿತ್ರ ತನ್ನ ಮನೆಯ ಪರಿಸ್ಥಿತಿಯನ್ನು ವರ್ಣಿಸಿದ್ರು. ಹಾಗೆ ಬಂದ್ರೇನೆ ಬಂದ ಹಾಗೆ ನಮಗೂ ಒಂದು ಆಸೆ ಆಕಾಂಕ್ಷೆ ಅಂತ ಇರಲ್ವಾ? ಮದುವೆ ಆದ ದಿನದಿಂದ ಕಡೆವರೆಗೂ ಚಾಕ್ರಿನೇ ಮಾಡಿಕೊಂಡು ಬಿದ್ದಿರ್ತೀವಿ ಅಂತ ಬಾಂಡ್ ಏನಾದರೂ ಬರೆದು ಕೊಟ್ಟಿದ್ದೀವ? ವಯಸ್ಸಾಯ್ತಲ್ಲ, ಈಗಲಾದರೂ ಏನಾದರೂ ಮಾಡಿಕೊಳ್ಳಿ ಅನ್ನೋ ಬುದ್ಧಿನೇ ಇಲ್ಲ. ನಾನು ಮೊದಲು ಹೆದರ್ತಿದ್ದೆ, ಈಗ ಎಲ್ಲ ಪಟಪಟ ಮುಗಿಸಿ ಹೊರಟ್ಬಿಡ್ತೀನಿ. ಹೊರಟ ಕೂಡಲೇ ಮದುವೆಯಾಗದೆ 40ಆದರೂ ಕುಳಿತು ಬಿದ್ದಿರೋ ನನ್ನ ನಾದ್ನಿಗೆ ಕಣ್ಣುರಿ, ಮುಖ ಊದಿಸ್ಕೊಳ್ತಾರೆ. ನಮ್ಮತ್ತೆ ಸಿಡಿಮಿಡಿ ಅಂತಿರ್ತಾರೆ. ನಾನೀಗ ಕೇರ್ ಮಾಡಲ್ಲ, ನಮಗೆ ಅಂತ ಒಂಚೂರಾದರೂ ರಿಲೀಫ್ ಬೇಡವಾ? ನಾವೇನು ಕ್ಲಬ್ ಪಾರ್ಟಿಗಳಿಗ ಹೋಗ್ತೀವಿ? ಒಂದು ಭಜನೆ, ಒಂದು ಪೂಜೆ, ಒಂದು ಸಂಗೀತ. ಅದು ಜಾನಕಿ ತಮ್ಮ ಮನೆಯ ಕತೆ ಹೇಳ್ಕೊಂಡ್ರು.
ಶಾರದಾ ಸಮಾಧಾನಿಸಿದ್ರು. ಅದಕ್ಕೆಲ್ಲ ಯಾಕೆ ತಲೆ ಕೆಡ್ಸ್ಕೊಂತೀರಿ ಬಿಡಿ. ಮನುಷ್ಯನಿಗೆ ಲೌಕಿಕವೇ ಆಗಿ ಹೋದರೆ ದೇವರು ದಿಂಡ್ರು ಅನ್ನೋ ಮಾರ್ಗ ಹಿಡಿಯೋದು ಯಾವಾಗ? ಇವೆಲ್ಲ ಮಾಡೋದ್ರಿಂದ ಸ್ವಲ್ಪ ಸಮಾಧಾನವಾದರೆ ಸಿಗುತ್ತೆ, ತೃಪ್ತಿ ಆಗುತ್ತೆ. ಕಲಿಯುಗದಲ್ಲಿ ಭಗವನ್ನಾಮ ಸ್ಮರಣೆ ಭಜನೆ ನಡೆಯೋ ಸ್ಥಳದಲ್ಲಿ ಪರಮಾತ್ಮ ಇರ್ತಾನಂತೆ. ಈ ಮಾರ್ಗದ ಭಜನ ಪಡೆದರೆ ತಾನೇ ಮುಂದಿನ ದಾರಿ ಸುಗಮ ಆಗೋದು. ಭಕ್ತಿಯಿಂದ ನಮಸ್ಕರಿಸಿದ್ರು. ನಮ್ಮ ಅಲ್ಪ ಸೇವೆಯಿಂದ ಭಗವಂತ ಪ್ರಸನ್ನನಾದರೆ ಸಾಕು. ಒಂದೇ ಒಂದು ನಿಮಿಷ, ಈ ರೇಷ್ಮೆ ಸೀರೆ ಮೊದಲು ಚೇಂಜ್ ಮಾಡಿ ಹಾಗೆ ಕಾಫಿ ತರ್ತೀನಿ ಎಂದು ಹೊರಗೆ ಹೋದರು. ಸತ್ಯಕಾಲ, ಅಂದಹಾಗೆ ಒಂದು ಮುಖ್ಯವಾದ ವಿಷಯ ಹೇಳೋದೇ ಮರ್ತೆ. ಮೇ ತಿಂಗಳು 18ಕ್ಕೆ ನಮ್ಮ ಅಕ್ಕನ ಮನೆಯವರ ಜೊತೆ ನಾನು ಶಿರ್ಡಿಗೆ ಹೋಗ್ತಿದ್ದೀನಿ. ನೀವುಗಳು ಯಾರಾದರೂ ಬರ್ತೀರಾ ಎಂದು ಕೇಳಿದರು. ತುಂಬ ರಶ್ ಇರುತ್ತಾದ್ರಿಂದ ಬೇಸಿಗೆ ರಜೆ ಅಂತ 2-3 ತಿಂಗಳು ಮುಂಚೆನೇ ಬುಕ್ ಮಾಡಿಸ್ಬೇಕು. ಮೋಹನಾಂಬ, ಪವಿತ್ರ, ಶರ್ಮಿಳಾ ಹಿಂದು ಮುಂದೆ ಯೋಚಿಸದೆ ಬರುವುದಾಗಿ ಹೇಳಿದರು. ಅಷ್ಟರಲ್ಲಿ ಶಾರದಾ ಬಿಸಿ ಬಿಸಿ ಕಾಫಿ ತಂದಿಟ್ರು. ಸತ್ಯಕಾಲ ಶಾರದಾರನ್ನು ಶಿರಡಿಯ ವಿಷಯವಾಗಿ ಕೇಳಿದರು. ಶಾರದಾ ಮೊಗದಲ್ಲಿ ಅಚ್ಚರಿ ಒಡೆದು ಮೂಡಿತು. ಅಬ್ಬಾ, ಏನು ಆಶ್ಚರ್ಯ! ಈಗ ತಾನೇ ಕಾಫಿ ಇಟ್ಕೊಂಡು ಪೂಜೆ ಮಾಡಿದ ಎಲ್ಲ ದೇವರುಗಳನ್ನು ನೋಡ್ತಾ ಬರ್ತಿರುವಾಗ ಬಾಬಾ ಫೋಟೋ ನೋಡ್ತಾ ನೋಡ್ತಾ ಯಾವಾಗಪ್ಪ ನಿನ್ನ ದರ್ಶನ ಭಾಗ್ಯ ಕರುಣಿಸ್ತೀಯ, ನಿನ್ನ ಸನ್ನಿಧಿಗೆ ಬಂದು ಆಗಲೇ 3 ವರ್ಷ ಆಗ್ತಾ ಬಂತು ಅಂದ್ಕೊಳ್ತಾ ಬಂದೆ. ಬಂದ ಕೂಡಲೇ ನಿಮ್ಮ ಬಾಯಿಂದ ಈ ಮಾತು ನಿಜಕ್ಕೂ ಮೈ ಜುಮ್ಮೆಂದು ಹೋಗುತ್ತೆ. ದೇವರಿಗೆ ನಮ್ಮ ಮನಸ್ಸಿನಾಳದ ಮಾತುಗಳು ಹೇಗೆ ತಿಳಿತವೆ ನೋಡಿ. ಶಾರದಾರ ಭಾವಪರವತೆಯ ಮಾತುಗಳನ್ನು ಕೇಳಿ ಮಿಕ್ಕವರು ಭಾವಪರವಶತೆಯಿಂದ ಬೆರಗು ಸಂತೋಷದಲ್ಲಿ ಭಾಗಿಯಾದರು. ಸತ್ಯಕಾಲ, ದೈವಕ್ಕಿಂತ ದೊಡ್ಡದು ಯಾವುದೂ ಇಲ್ಲ. ನಾಡಿದ್ದು ಮೀಟಿಂಗ್ಗೆ ಬಂದಾಗ ಟಿಕೆಟ್ ಬಗ್ಗೆ ಎಲ್ಲ ಹೇಳ್ತೀನಿ, ಬರೋಣವಾ? ಶಾರದಾ, ಕೂತಷ್ಟು ಎದ್ದೇಳಕ್ಕೆ ಮನಸ್ಸೇ ಬರಲ್ಲ, ಬನ್ನಿ ಪವಿತ್ರ ಎಂದು ಎದ್ರು. ಸ್ಕೂಲ್ನಿಂದ ಬರುತ್ತಿದ್ದಂತೆಯೇ ಪೂಜಾ ಯೂನಿಫಾರ್ಮ್ ಕಳಚದೆ ತಾಯಿಯ ರೂಮ್ಗೆ ಧಾವಿಸಿದ್ಲು. ಅಮ್ಮ, ಅಮ್ಮ, ಏನು ಗೊತ್ತಾ? ತಲೆ ಬಾಚಿಕೊಳ್ಳುತ್ತಿದ್ದ ಪವಿತ್ರ ಹಿಂದಕ್ಕೆ ತಿರುಗಿ ನೋಡಿ ಗದರಿದ್ಲು. ಶೂ ಬಿಚ್ಚಿ ಕೈಕಾಲು ತೊಳೆದ್ಯಾ? ಯೂನಿಫಾರ್ಮ್ ಚೇಂಜ್ ಮಾಡದೆ ಬಂದಿದೀಯಾ, ಹೋಗು. ಇರಿಯಮ್ಮ, ದಿನ ಮಾಡಲ್ವಾ? ಇವತ್ತೊಂದಿನ ಏನು ಗೊತ್ತಾ? ಪೂಜಾ ಮೊಗ ಅರಳಿತು. ಏನು ಇವತ್ತೊಂದಿನ? ಒಂದಿನಾನೂ ಬಿಡಬಾರ್ದು, ಒಳ್ಳೆ ಅಭ್ಯಾಸನ. ಮೊದಲೆಲ್ಲ ನಾನು ವಾರದಲ್ಲಿ 2 ದಿನ ಸೋಮವಾರ ಶುಕ್ರವಾರ ಹೆಚ್ಚಾಗಿ ಹೂ ಹಾಕಿ ಪೂಜೆ ಮಾಡ್ತಿದ್ದೆ. ಈಗ 1 ವರ್ಷದಿಂದ ಪ್ರತಿದಿನವೂ ಬೆಳಗ್ಗೆ ಪೂಜೆ ಮಾಡೋದನ್ನು ಅಭ್ಯಾಸ ಮಾಡ್ಕೊಂಡ್ಮೇಲೆ ಒಂದು ದಿನಾನಾದರೂ ಬಿಟ್ಟಿದ್ದೀನ. ಒಳ್ಳೆ ಅಭ್ಯಾಸಗಳು ಹಾಗೆ.
15-20 ದಿನ, ತಿಂಗಳು ಕಷ್ಟ ಅನ್ಸುತ್ತೆ. ಆಮೇಲೆ ನೀರು ಕುಡಿದಷ್ಟು ಸಲೀಸಾಗ್ಬಿಡುತ್ತೆ. ಪವಿತ್ರ ಹೇಳುತ್ತಾ ಕೂದಲನ್ನು ಎತ್ತಿ ಬಾಚಿ ಜಡೆ ಎಣೆದು ತನ್ನ ಉದ್ದನೆಯ ಜಡೆಯನ್ನು ಭುಜ ಮೇಲಿಂದ ಎದೆ ಕೆಳಗೆ ಬಿಟ್ಲು. ಪೂಜಾ ತಾಯಿಯ ಚೆಲುವಾದ ಮೊಗವನ್ನು ಅವಳ ಭುಜದಿಂದ ಹಾದು ಎದೆಯಿಂದ ಕೆಳಗೆ ದಾಟಿ ಮೊಳಕಾಲ್ವರೆಗೂ ಬಂದಿದ್ದ ಜಡೆ ನೋಡಿ ಮೊಗ ದಮಿಸಿಕೊಂಡ್ಳು. ಅದನ್ನು ಗಮನಿಸಿ ಪವಿತ್ರ, ಏನಾಯಿತು ಪೂಜಾ? ಅದ್ಯಾಕೆ ಏನೋ ಹೇಳೋಕೆ ಬಂದವಳು ಇದ್ದಕ್ಕಿದ್ದಂತೆ ಮುಖ ಊದಿಸ್ಕೊಂಡೆ, ಏನಾಯಿತು? ಪೂಜಾ ಉತ್ತರಿಸಲಿಲ್ಲ. ಯಾಕೆ, ಏನಾಯಿತು? ಏನಿಲ್ಲ. ಹೇಳ್ತೀಯೋ ಇಲ್ವೋ? ಮತ್ತೆ ಮತ್ತೆ ನೀವು ನೀವು ತುಂಬ ಚೆನ್ನಾಗಿದ್ದೀರಾ. ನಿಮ್ಮ ಜಡೆ ನೋಡಿ ಎಷ್ಟು ಉದ್ದಕ್ಕೆ ದಪ್ಪಗಿದೆ. ಇದ್ರೆ ಏನು? ನನ್ನ ಜಡೆ ಉದ್ದಾನೇ ಬೆಳೆಯಲ್ಲ. ಭುಜದವರೆಗೂ ಇದ್ದ ಮೋಟು ಪೋನಿಟೇಲ್ ಮುಟ್ಕೊಂಡ್ಲು ಪೂಜಾ. ಆಮೇಲೆ ನಿಮ್ಮ ಮೂಗು ಉದ್ದಕ್ಕಿದೆ, ನನ್ನದು ಮೊಂಡು. ನೀವು ಎಷ್ಟು ಬೆಳ್ಳಗಿದ್ದೀರಿ, ನಾನು ನಿಮ್ಮಷ್ಟು ಬೆಳ್ಳಗಿಲ್ಲ. ನನ್ನ ಕಣ್ಣು ಚಿಕ್ಕದು, ನಿಮ್ಮ ಕಣ್ಣು ಅಗಲ. ನನ್ನ ಕೆನ್ನೆ ಮೇಲೆ ನೋಡಿ, ಒಂದೆರಡು ಚಿಕ್ಕ ಡಿಂಪಲ್ಸ್. ನಿಮ್ಮ ಫೇಸ್ ಕ್ಲೀನ್ ಆಗಿದೆ. ಮೊಡವೆ ಮೇಲೆ ಕೈ ಆಡಿಸಿದ್ಲು. ಹೋಗಿ ಅಮ್ಮ. ಪವಿತ್ರ ಮಗಳ ಅಸಹನೆ ಬೆರೆತ ಅಸೂಯೆ ನಿರಾಸೆ ಗಮನಿಸಿ ಜೋರಾಗಿ ನಕ್ಕಳು. ತಕ್ಷಣವೇ ಅರ್ಥ ಮಾಡಿಕೊಂಡು ಮಗಳನ್ನು ಹತ್ತಿರ ಕರೆದುಕೊಂಡು ತಬ್ಬಿದ್ಲು. ನೀನಿನ್ನು ಚಿಕ್ಕವಳು ಪೂಜಾ, ಅದಕ್ಕೆ ನಿಂಗೆ ಹಾಗನ್ಸುತ್ತೆ. ನೀನು ತುಂಬ ಚೆನ್ನಾಗಿದ್ದೀಯಾ. ಇನ್ನೊಂದೆರಡು ಮೂರು ವರ್ಷ ಹೋದರೆ ನೀನು ತುಂಬ ಚೆನ್ನಾಗಾಗ್ತೀಯ. ಏನಿಲ್ಲ, ಖಂಡಿತ ನನಗಿಂತ 10 ಟೈಮ್ಸ್ ಸುಂದರಿ ಆಗ್ತೀಯಾ ಗೊತ್ತಾ? ಪೂಜಾ ನಂಬದವಳಂತೆ ಆಶ್ಚರ್ಯದಿಂದ ನಿಜವಾಗ್ಲೂ ನಿಮಗಿಂತ ಚೆನ್ನಾಗಾಗ್ತೀನಾ ಎಂದ್ಲು ಅನುಮಾನದಿಂದ. ಹ್ಞೂ ಪುಟ್ಟಿ, ನೀನಾದರೂ ಎಷ್ಟೋ ವಾಸಿ. ನಿನ್ನ ವಯಸ್ಸಿನ ನನ್ನ ಫೋಟೋಗಳನ್ನು ನೀನು ನೋಡಿಲ್ವಾ? ಹೇಗಿದ್ದೆ ಹೇಳು ನಾನು? ಸುಟ್ಟು ಬದನೆಕಾಯಿಯಂತೆ ಕಪ್ಪಗೆ, ಕಡ್ಡಿ ಪೊರಕೆಯಂತೆ ತೆಳ್ಳಗೆ ಕಾಣ್ತಾ, ಕಣ್ಣುಗಳೆಲ್ಲ ಒಳಕ್ಕೆ, ಮುಖ ಒಣಗಿದ ತರಕಾರಿಯಂತೆ. ಪೂಜಾ ಕಿಲಕಿಲನೆ ನಕ್ಕಳು. ಹೌದು, ಆ ಫೋಟೋದಲ್ಲಿ ಇರೋರು ನೀವೇ ಅನ್ಸಲ್ಲ. ಇನ್ನೊಂದು ಸಾರ್ತಿ ತೆಗೆದು ನೋಡಿ, ನೋಡಬೇಕು. ಆಯಿತು ನೋಡುವಿಯಂತೆ. ಹೆಣ್ಮಕ್ಳು ದೊಡ್ಡವರಾಗ್ತಾ ಆಗ್ತಾ ಚೆನ್ನಾಗಾಗ್ತಾರೆ. ಅದು ಹೇಗೆ? ಅದು ನೇಚರ್, ಅಂದರೆ ಪ್ರಕೃತಿ ರಹಸ್ಯ. ಯಾಕೆ ಅನ್ನೋದು ಯಾರಿಗೂ ತಿಳಿದಿರೋಲ್ಲ. ಟೀನೇಜ್ ಬಂದಾಗ ಹುಡುಗ ಹುಡುಗಿಯರು ಚೆನ್ನಾಗಾಗ್ತಾರೆ. ಟೀನೇಜ್ ಅಂದರೆ ಯಾಕೆ ನಿನಗೆ ಗೊತ್ತಿಲ್ವಾ? ಸ್ಕೂಲ್ನಲ್ಲಿ ನೀವು ಮಾತನಾಡ್ಕೊಳ್ಳೋದೇ ಇಲ್ವಾ? ಹೇಳಿ ಅಮ್ಮ. ಟೀನೇಜ್ ಅಂದರೆ 13 to 19ರವರೆಗೆ. ಆಗೇನಾಗುತ್ತೆ? ಬೆಳೆಯುತ್ತಿರುವ ಮಗಳ ಕುತೂಹಲವನ್ನು ಪವಿತ್ರ ತಣಿಸಲೇಬೇಕಿತ್ತು. ಹೇಗೆ ಹೇಳಲಿ ಎಂದು ತುಣುಕಾಡುತ್ತಿದ್ದ ಸಮಯ ಒದಗಿ ಬಂದಿರುವಾಗ ಸ್ವಲ್ಪ ಸಮಯವನ್ನಾದರೂ ಸ್ವಲ್ಪ ವಿಷಯವನ್ನಾದರೂ ತಿಳಿಸಬೇಕು. ಮುಂಬರುವ ವರ್ಷಗಳಲ್ಲಿ ಅವಳ ದೇಹ ಮನಸ್ಸುಗಳಲ್ಲಾಗುವ ಮಾರ್ಪಾಟುಗಳ ಬಗ್ಗೆ ತಿಳಿದುಕೊಂಡಿರಲಿ ಎಂದು ತನಗೆ ತಿಳಿದ ರೀತಿಯಲ್ಲಿ ಮೆಲ್ಲಗೆ ತಿಂಗಳಿಗೊಮ್ಮೆ ಎದುರಿಸಬೇಕಾಗುವ ಋತುಚಕ್ರದ ಕುರಿತು ಹೇಳಿದ್ಲು. ಪೂಜಾ ಟಿವಿ ನೋಡುವಾಗ ಗೆಳತಿಯರಿಂದ ಸ್ವಲ್ಪ ಸ್ವಲ್ಪ ತಿಳಿದಿದ್ರೂ ಅದರ ಬಗ್ಗೆ ಒಂದು ಗೊಂದಲವಿತ್ತು. ಆದರೆ ಅಪರೂಪಕ್ಕೆ ತನ್ನ ತಾಯಿ ಇದರ ಬಗ್ಗೆ ಹೇಳಿದಾಗ ಸಂಕೋಚವೆನಿಸಿದರೂ ಸಮಾಧಾನ ಹೊಂದಿದ್ಲು. ತೂ, ಇದೆಲ್ಲ ಬೇಜಾರು ಅಲ್ವೇನಮ್ಮ? ತೂ, ಇದೆಲ್ಲ ಬೇಜಾರಲ್ವೇನಮ್ಮ? ಹುಡುಗರೇ ಎಷ್ಟು ಲಕ್ಕಿ ಅಲ್ವಾ ಎಂದ್ಲು ಪೂಜಾ. ಅದೆಲ್ಲ ಸೃಷ್ಟಿಯ ನಿಯಮ, ಅದಕ್ಕೂ ಕಾರಣ ಇರುತ್ತೆ. ನೀನು ಮುಂದೆ ದೊಡ್ಡವಳಾದಾಗ ಸೈನ್ಸ್ ತಗೊಂಡು ಮೆಡಿಸನ್ಗೆ ಓದಿದ್ರೆ ಗೊತ್ತಾಗುತ್ತೆ. ಒಟ್ನಲ್ಲಿ ಆದಾಗ ಭಯ ಪಡದೆ ಧೈರ್ಯವಾಗಿ ಮನೆಯಲ್ಲಿದ್ದರೆ ನನಗೋ ಸ್ಕೂಲಲ್ಲಾದರೆ ಟೀಚರ್ಗೆ ಹೇಳು. ಸದ್ಯ ಇನ್ನೊಂದು ವರ್ಷ ಆಗದಿದ್ರೆ ಸಾಕು, ನಂತರ 15ಕ್ಕೆ ಆದರೆ ಇನ್ನೂ ಒಳ್ಳೆಯದು. ಪವಿತ್ರ ಕೈ ಮುಗಿದ್ಲು. ಒಟ್ನಲ್ಲಿ ದೊಡ್ಡವಳಾದ ಮೇಲೆ ನಾನು ತುಂಬ ಚೆನ್ನಾಗಾದರೆ ಸಾಕು. ನನಗೆ ಏರ್ ಹೋಸ್ಟೆಸ್ ಅಥವಾ ಮಾಡೆಲ್ ಆಗಬೇಕು ಅನ್ನೋ ಆಸೆ. ಯಾಕೆ ಅವೆರಡೇ ಗೊತ್ತಿರೋದಾ ನಿನಗೆ? Doctor, engineer, lawyer? ನನಗೆ ಅವೆರಡೇ ಆಸೆ ಪೂಜಾ ಕಡಾಖಂಡಿತವಾಗಿ. Please subscribe the channel, like and share. Thank you. I this video.